ಹಾಂ, ತಮ್ಮ ಹೆಸರು ಅಂಕಲ್?
ನಮ್ಮ ಹೆಸರು ನಾಗರಾಜ್ ಅಂತ ರೀ.
ಆಟೋ ನಿಮ್ದೇನೆ ಇದೆ?
ಹಾಂ, ಹೌದು ಸರ್, ನಮ್ದಾರಿ ಅದು.
ಏನು ಲೈನ್ ಬರ್ತಿದೆ ಹೇಳ್ರಿ ಇದು?
ಲೈನ್ ಇದು ಏನಂತಂದ್ರೆ ಜೀವನದಾಗ ಏನಿಲ್ರಿ, ನಾವು ಬಂದದ್ದ ಹೋಗುದಕ್ಕ, ತುಂಬುದ ಖಾಲಿ ಆಗಕ್ಕ, ಹೋದವ್ರು ಯಾರು ಬರೋದಿಲ್ಲ, ಬಂದವ್ರು ಯಾರು ಇರುವುದಿಲ್ಲ. ಇರುವಾಗ ನಾಲ್ಕು ದಿನ ಸರಿಯಾಗಿರ್ಬೇಕು. ಇದು ನಾಲ್ಕು ದಿವಸದ ನಾಟಕ. ನಾ ಅಂದ್ರ ನಾಚಿಕೆ, ಟ ಅಂದ್ರೆ ಟಕ್ಕತನ, ಕ ಅಂದ್ರೆ ಕಳ್ಳತನ, ಇವು ಮೂರು ಕುಡ್ದಾಗ ಒಂದ್ ಸುಂದರ ಸಾಮಾಜಿಕ ನಾಟಕ ಆಗತ್ತ. ಏನ್ರಿ ಎಲ್ಲ ಈಗ ಎಲ್ಲ ಕಾಲ್ ಕೆಟ್ಟಿಲ್ಲ, ಮನುಷ್ಯರ ತಲೆ ಕೆಟ್ಟೈತಿ. ಏನ್ ಕೆಟ್ಟೈತ್ರಿ? ತಲೆ ಕೆಟ್ಟೈತ್ರಿ. ಯಾಕಂತಂದ್ರಿ ಮೊದಲಿನ ಕಾಲ ಈಗಿಲ್ಲ ಅಂತಂದ್ರ ಬಾಲ್ ಬಸವಣ್ಣವರು, ಸಾರು ಐನವರು ಛತ್ರಿ ಹಿಡ್ಕೊಂಡ್ ಬರ್ತಿದ್ರು, ಕಂದ್ರಿ ಹಿಡ್ಕೊಂಡ್ ಬರ್ತಿದ್ರು. ಅವ್ರು ರಾತ್ರಿ ಬಂದು ಎಲ್ಲ ಸಾರ್ಕೊಂತ ಹೋಗ್ತಿದ್ರು. ಏನ್ ಸಾರ್ತಿದ್ರು ಅದನ್ನು ಯಾರಿಗೂ ಗೊತ್ತಿಲ್ರಿ ಈಗಿನವ್ರಿಗೆ. ನಮ್ಗೆ ಅಷ್ಟ ಗೊತ್ತಿರ್ತೈತ್ರಿ, ಯಾಕೆ ಹಳೆ ಮಂದಿ ಇರ್ತೀವಲ್ಲ ನಾವು. ಅವ್ರು ಏನ್ ಸಾರ್ತಿದ್ರು ಅಂತಂದ್ರ ಬಾ ನೋಡ್ಬಾರ್ದ ನೋಡಿರಣ್ಣ, ಕೇಳ್ಬಾರ್ದ ಕೇಳಿರಣ್ಣ, ಅಂಗೈಯಾಗ ಜಗತ್ತ ನೋಡಿರಣ್ಣ, ಗಾಳಿಯಿಂದ ಮಾತಾಡ್ತಿರಣ್ಣ, ಬರ್ಬರ್ತ ಸೆಗಣಿ ತಿತ್ತಿರ್ಲಿ ನನ್ನ ಮಕ್ಕಳಂದ್ರು ಗ್ಯಾಸ್ ಮ್ಯಾಗ ಅಡಿಗೆ ಬಂದ್ರು ಸರ್.
ಹಾಂ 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 ಹಾಂ
ಸರ್ಕಾರಿ ಗೊಬ್ಬರ ಜಾಸ್ತಿ ಆಯ್ತು, ಭೂಮಿ ಶಕ್ತಿ ಕಡಿಮೆ ಆಯ್ತು, ರೊಕ್ಕಕ್ಕ ಹಾಲ ಮಾರುವುದಾಯ್ತು, ಮಕ್ಕಳ ಮಣ್ಣು ತಿನ್ನುವುದಾಯ್ತು, ಚಾ ಕುಡಿಯುವುದು ಜೋರಾಯ್ತು, ಸುಡಗಡಿದಾರ ಸೆನೆ ಬತ್ತು, ಊರಿಗೆ ಬತ್ತು ಬಸ್ ಸ್ಟ್ಯಾಂಡು, ಕಾಲು ಹೋದವು ಅವು ಕಂಡು ಎಂಟು ಹೆಜ್ಜೆಗೆ ಒಂದು ಟಿಕೆಟ. ಮೊದಲಿನ ಮಂದಿ ಒಂದ್ ನೂರ ಹದಿನೈದು ಇಪ್ಪತ್ತು ವರ್ಷ ಬಾಳ್ತಿದ್ರು. ಈಗಿನವ್ರು ಹಂಗಿಲ್ರಿ. ಈಗ ನಾ ಈಗ ಯಾಕೆ ಬಾಳ್ತಾ ಇಲ್ಲ ಅಂತಂದ್ರ ಕ್ರಿಕೆಟ್ ಬಂತಲ್ರಿ, ಫೋರ್ ಹೊಡೆದ್ರ ನಲ್ವತ್ತು ವರ್ಷ, ಸಿಕ್ಸ್ ಹೊಡೆದ್ರ ಅರವತ್ತು ವರ್ಷ, ವೈಡ್ ಅಂದ್ರೆ ಒಪ್ಪರ್ ಲಕ್ಕು ಹಿಡಿಯೋದು, ರನ್ಔಟ್ ಅಂದ್ರೆ ಆಕ್ಸಿಡೆಂಟ್ ಆಗೋದು, ಕ್ಯಾಚ್ ಔಟ್ ಅಂದ್ರೆ ಉರ್ಲ್ ಹಾಕೊಳ್ಳೋದು, ಅಲ್ಲಿ ಕುಂತವ್ರು ಚಪ್ಪಲಿ ಹೊಡಿತಾರಲ್ಲ ಚಲೋ ಸತ್ನಪ್ಪ ಅಂತ.
ಬಾಳ್ತಾ ಇಲ್ಲ.
ಮೊದ್ಲಿನ ಹೆಣ್ಮಕ್ಳು ಕುಂಕುಮ ಹಚ್ಕೊಂಡು ತಲೆ ಮ್ಯಾಗ ಸೆರಗ್ ಹಾಕೊಂಡ್, ಮೂಗ್ನ್ಯಾಗ ನತ್ ಹಾಕೊಂಡ್, ಕೈಯಾಗ ಹಸಿರು ಬಳೆ ಹಾಕೊಂಡ್ ಸದಾ ನನ್ನ ಬಾಳೆದೊಳಗೆ ನಾನು ಹಸಿರು ಇರ್ಬೇಕಂತಿದ್ರು. ಈಗಿನವ್ರು ಹಂಗಲ್ಲ, ಎತ್ರ ಪತ್ರ ಸೇರಿ ಹತ್ರ ಪತ್ರ ಜಂಪರ ಟಿಕಳಿ ಹಚ್ಕೊಂಡ್ ಹೊಂಟು ಬಿಡ್ತಾರೆ. ಟಿಕಳಿ ಉದುರಿ ಬಿತ್ತು ಗಂಡ ಸತ್ ನನ್ನದ. ಏರ್ಟೆಲ್ನವ್ರು ರೆಡಿ ಹೋದ್ರ ನಿಮ್ಮ ಮನಿ ಅವ್ರು ಚುಚ್ಚಪ್ಪಿತ್ರಿ ಎತ್ರಿ ಹೆಣ ಕರ್ಸ್ರಿ ಓಂ ನಮ ಶಿವಾಯ ಗಾಡಿನ ಯಾರ್ದೋ ಹೆಣಕ್ಕೆ ಯಾರೋ ಹೆಗಲು ಕೊಡೋದಾಗೈತ್ರಿ ಸರ. ಮೊದಲು ಹುಟ್ಟದ ಕೂಸಿಗೆ ದೇವ್ರ ಹೆಸರು ಇಡ್ತಿದ್ರು. ಮಲ್ಲಯ್ಯ, ಕಲ್ಲಯ್ಯ, ಬೀರ್ಲಿಂಗಯ್ಯ, ಅಕ್ಕಮದೇವಿ, ಹೇಮರೆಡ್ಡಿ ಮಲ್ಲಮ್ಮ, ಉಳಿವಿ ಚನ್ನ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಗತ್ರಿಗೆ ಬಾಗಮ್ಮ, ತಂಗಡಿಗೆ ನೀಲಮ್ಮ, ಶಿಶುನಾಳ್ ಶರೀಫ, ಗುರು ಗೋವಿಂದ ಭಟ್ರು, ನವಲ್ಗುಂದ್ ನಾಗಲಿಂಗಜ್ಜ, ಗರ್ಗದ ಮಡ್ಯಾಳಜ್ಜ, ಶರಟಿ ಫಕೀರಜ್ಜ, ಸಿದ್ಧಾರೂಢ, ಗುರುನಾಥರೂಢ ಅಂತ ಹೆಸರು ಇಡ್ತಿದ್ರು. ಈಗಿನ ಹುಡುಗರ ಹೆಸರು ಕೇಳಿದ್ರೆ ನೀವು ಗಾಬರಿ ಇಡ್ತೀರಿ. ಹೆಂಗ್ ಇಡ್ತಾರಂದ್ರಿ ಐಸು, ಅಭಿ, ಮೆಂಟಲ್, ಮಂಜ, ಕೆಚ್ಚ, ಹುಚ್ಚ, ರಾಹುಲ, ದಾವುಡ, ಹೊಯ್ಕೋ, ಬಡ್ಕೋ, ಆ ಹೆಸರಿನ ತಕ್ಕ ಮಕ್ಳು ಅದಾವ, ಮತ್ತೇನಿಲ್ಲ. ಮತ್ತ ಅವ್ರ ಹೆಸರು ಕರೆಕ್ಟ್ ದೇವ್ರ ಹೆಸರು ಇಟ್ಟಿದ್ರೆ ದೇವ್ರಂಗ ಇರ್ತಿದ್ರು. ಏ ಬಸವಣ್ಣಂಗಾರ ಆಗ್ಲಿ, ಬಸವೇಶ್ವರಂಗ ಆಗ್ಲಿ ಅಂತಿದ್ರು. ಅದಕ್ಕಾಗಿ ಇದನ್ನ ತಿಳ್ಕೊಳ್ಳೋದು ಬಹಳ ಅದ ಜೀವನದೊಳಗ. ಏನಿಲ್ರಿ ಜೀವನದೊಳಗ ನೋಡ್ರಿ ನೀವು ಪ್ರತಿಯೊಂದನು ಖಾಲಿನೇ, ಏನ್ ಮಾಡಿದ್ರು ಖಾಲಿನೇ ಆಗ್ತೈತಿ. ಆದ್ರೆ ನಾವು ಇರುವಾಗ ನಾಲ್ಕು ದಿವಸ ಸರಿಯಾಗಿರ್ಬೇಕು, ಒಂದಿಷ್ಟು ಮಂದಿಗೆ ಕನ್ನಡ ಕಲಿಸ್ಬೇಕು. ಕನ್ನಡ ಅಂದ್ರೆ ಗೊತ್ತಿಲ್ರಿ ಈಗ, ಕನ್ನಡ ನಾಡು ನಮ್ಮ ನಾಡು ತಾಯಿ ನಾಡು ಅಂತಾರ. ಕನ್ನಡ ಅಂದ್ರ ಅದ್ ಏನದ ಈ ಹುಡುಗರಿಗೆ ಗೊತ್ತಾಗಲ್ಲ. ಕ ಅಂದ್ರ ಕರೇನು, ನ ಅಂದ್ರ ನಲ್ಮೇನು, ಡ ಅಂದ್ರ ಡಿಮ್ ಡಿಮ್ ಬಾರಿಸು ಕನ್ನಡವ ಓ ಕರ್ನಾಟಕ ಹೃದಯ ಶಿವ ಅಂತ. ನಮ್ಮ ಕರ್ನಾಟಕದ ನಾವು ಹಿಡ್ಕೊಂಡಿರ್ಬೇಕು ಅಂದಾಗ ಅದು ಕರೆಕ್ಟ್ ಆಗ್ತೈತಿ. ಇಲ್ಲಿ ಸುಮ್ಮನೆ ಏನೇನೋ ಕಲಿತಾವು, ಏನೇನೋ ಮಾಡ್ತಾವು, ಒಂದು ಹುಣ್ಣಿಮೆ ಗೊತ್ತಿಲ್ಲ, ಒಂದು ಅಮಾಸೆ ಗೊತ್ತಿಲ್ಲ, ಒಂದು ಹಬ್ಬ ಗೊತ್ತಿಲ್ಲ, ಆ ಬರೀ ಇದ ಮಾಡ್ಕೊಂತ ಹೋದ್ರೆ ಜಗತ್ತೇ ಯಾವಾಗ ಕಲಿಬೇಕು ಮಕ್ಕಳು?
ಆಟೋ ಎಷ್ಟು ವರ್ಷದಿಂದ ಆಯ್ತು?
ನಾನು ನೈಂಟಿ ಟೂದಿಂದ ಹೊಡ್ಯಾಕತ್ತೀನಿ ರೀ ಆಟೋ. ಹಾಂ, ಅವಾಗ ಮಿನಿಮಮ್ ನಾಲ್ಕು ರೂಪಾಯಿ ಮೂರು ರೂಪಾಯಿ ಚಾರ್ಜ್ ಇದು ಇತ್ತು ರೀ, ಚಾ ಚಾರ್ಜರ್ ಮಿನಿಮಮ್ ಇತ್ತು ರೀ.
ನೀವು ಕಲ್ತಿದ್ದು ಎಲ್ಲಿ ಮಟ್ಟ ಕಲ್ತಿದ್ದು?
ನಂದು ಏಳನೇತೆ ಲಾಸ್ಟ್ ಪಕ್ಕ ಏಳನೇತೆ ರೀ. S L C S L C ಇವು ಕನ್ನಡ ಬಗ್ಗೆ ಆತು, ಯಾವುದೊಂದು ಒಬ್ರದ್ದು ನೋಡಿ ಒಬ್ರು ಕಲಿಬೇಕಲ್ಲ.
ಇಷ್ಟೆಲ್ಲ ಜ್ಞಾನ ಹೆಂಗ್ ತಿಳ್ಕೊಂಡ್ರಿ Kannada ಬಗ್ಗೆ?
ನನ್ಗೆ ಸಾಲಿ ಇಲ್ರಿ, ಟ್ಯೂಷನ್ ಇಲ್ಲ ನನಗೆ. ಇದು ಹಿಂಗೆ ಒಂದು ಎಲ್ಲ ಹೋದ್ರು ಎಕ್ಸಾಂಪಲ್, ಇವತ್ತು ನೀವು ಎಲ್ಲಾರು ಒಂದು ಸತ್ತಲ್ಲಿ ಹೋಗ್ತೀರಿ. ನೀವು ಸತ್ತಲ್ಲಿ ಹೋದ್ರ ನಿಮ್ದು ಬರೇ ನೀವು ಏನ್ ಮಾಡ್ತೀರಿ? ಏ ಯಾವಾಗ ಮಣ್ಣು ಮಾಡ್ತಾರೋ, ಯಾವಾಗ ಏನೋ, ನಮ್ಮ ಬಸ್ ಹೋಗ್ಬೇಕು, ಬಸ್ ಹೋಗ್ತೈತಿ, ಊರಿಗೆ ಹೋಗ್ಬೇಕು, ನಾವು ಮದ್ ಕೆಲಸ ಅದಾವ ಅಂತ ಅಂತೀರಿ. ನಾವು ಹಂಗೆ ಫಿರಿಡ್ ಮಾಡಲ್ರಿ. ನಾವು ಅಲ್ಲಿ ಹೋದ್ರೆ ಅದು ಏನ್ ಅನ್ನೋದು ನಾವು ಇದು ಮಾಡ್ಕೊಂತೀವಿ. ಏನ್ ಮಾಡ್ತೀವಿ ಅಂತಂದ್ರೆ, ಇವು ಎಲ್ಲ ಯಾಕೆ ಮಾಡಿದ್ರು? ಹತ್ತಿ ಕಟ್ಟಿಗೆ ಬತ್ತಿ, ಮೊದಲೊಂದು ಆಟ ಇತ್ತು. ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಬಾವನೂರ ಬಸವನೂರ ಕೈ ಕೈ ಧೂಳುಗೈ ಪಂಚಂ ಪಗಡಂ ತಾಳಂ ಡಮ್ ಡಮ್ ಕಳಸಕ ಮಿಂಚಂ ದಡಲ್ ಬಡಲ್ ತಕೊರಲೆ ಬಿಡಿಕೆ ಕೈ ಕೈಯಲ್ಲಿ.